ಇಲ್ಲ, ನಮ್ಮ ಮಳವಳ್ಳಿ ಅದು.
ಯಾವ್ದು?
ಗಾಡಿ ಮಳವಳ್ಳಿಗೆ ಇದು ಲೋಡು. ಅಲ್ಲಿ ಕಡಿಯೋರೆಲ್ಲ ಕೊಳ್ಳೇಗಾಲದಿಂದಲೇ ಬರೋದು ಸರ್, ಇಲ್ಲೆಲ್ಲ ಕಡಿಯಲ್ಲ ಅದನ್ನ ಬಿದಿರ್ನ.
ಹಾ, ಒಟ್ನಲ್ಲಿ ಗಾಡಿ ಮಳವಳ್ಳಿದೇ ಇರ್ಬೇಕು. ಒಟ್ನಲ್ಲಿ ಗಾಡಿ ಇದೇನೆ ಗಾಡಿ, ಇದೇ ಗಾಡಿ.
ಅದೇ ಅದೇ ಇದೇ ಗಾಡಿ ಒಟ್ಟಲ್ಲಿ ನಾನು ಗಾಡಿ ಕಳ್ಸ್ತೀನಿ ಸರ್, ನಮಗೆ ಲೋಡದು.
ಹೌದು.
ಹ್ಞೂ, ಅದರಿಂದ ಸರ್ ಇನ್ನೇನಿಲ್ಲ ಅದೇನು.
ನೀವು ಮಳವಳ್ಳಿಯರಾ?
ಹಾಂ ಸರ್, ಮಳವಳ್ಳಿ ಅವರೇ.
ಎಲ್ಲಿ?
ನಮ್ಮದು ಪೇಟೆ ಬೀದಿ ಸರ್.
ಪೇಟೆ ಬಿದ್ದೇನಾ?
ಹಾಂ, ತಮ್ಮ ಹೆಸರು ಸರ್?
ರವಿ ಅಂದ್ಬಿಟ್ಟು.
ರವಿಯವರಾ?
ನಾನು ಅಲ್ಲೇ ಮಳವಳ್ಳಿಲೇ ಇದ್ದೆ, ನಾನು 6 ವರ್ಷ ಇದ್ದೆ ಅಲ್ಲಿ.
ಹಾಂ, ಎಲ್ಲದಳ್ಳಿ ರವಿ ಗೊತ್ತಲ್ವ ನಿಮಗೆ?
ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ದಾರೆ.
ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಳ್ಳಿ ಸರ್, ನಾಗರಾಜ್ ಅಂದ್ಬಿಟ್ಟು ಮಳವಳ್ಳಿ ಅಂದರೆ ಅವ್ರಿಗೆ ಗೊತ್ತಾಗೋಗುತ್ತೆ.
ಹಾ ಹಾ.
ಒಂಚೂರು ಕಳಿಸ್ಕೊಡಿ ಸರ್ ಇವತ್ತು. ಅದೇನು ಬೇಕಾದ್ರೆ ಬಂದು ಮಂತ್ಲಿ ಗಿಂತ್ಲಿ ಮಾತಾಡ್ಬೇಕು ಅಂದ್ರೆ ಮಾತಾಡ್ತೀನಿ ಬೇಕಾರೆ.
ಸರಿ ಆಯ್ತು, ಹೇಳಿ. 100 ರೂಪಾಯಿ ಕೊಡಕ್ ಗೊತ್ತಾ ನಿಮ್ ಹುಡ್ಗ? ನಾನ್ ಸುಮಾರು ಸಲ ಗಾಡಿ ನೋಡಿದೀನಿ. ನಾನು ಅದಕ್ಕೆ ಯಾವತ್ತೂ ನಾನು ಹಿಡ್ದಿಲ್ಲ.
ಹೌದಾ? ಇಲ್ಲ, ಅವನ ಹತ್ರ ದುಡ್ಡಿಲ್ಲ ಸರ್, ಬೇಕಾರೆ ನಾನು.
ಹಿಡ್ದು ಯಾವತ್ ಬೇಕಾದ್ರೆ ಫೈನ್ ಗಾಡಿನ ಸೀಜ್ ಮಾಡಿಸ್ಬೋದು ನಾವು ವಿತೌಟ್ ಲೈಸೆನ್ಸ್.
ಹೌದು ಸರ್, ಹೌದು.
ಬಂಬು ಅಫೆನ್ಸ್ ಗೊತ್ತಾ?
ಹೌದು ಸರ್, ಹೌದು.
ಬಂಬು, ಕಲ್ಲು, ಕೋಳಿ, ಕುರಿ ಇವೆಲ್ಲ ಅಫೆನ್ಸೇನೆ.
ಹಾಂ, ಹೌದು ಸರ್.
ನಾವೇನೋ ಯಾಕೆಂದ್ರೆ ಬರ್ತಾರೆ ತಮಿಳ್ನಾಡು ಎಷ್ಟು ಗಾಡಿ ಬರ್ತಾವ ಗೊತ್ತಾ?
ಹೌದು ಸರ್.
ಸುಮಾರು ಗಾಡಿ ಕೇಸ್ ಮಾಡಿಸಿ ಮೂರ್ ಮೂರ್ ದಿನ ಪಾಪ ಇಲ್ಲೇ ಇದ್ರು ಅವರು.
ಹಾಂ, ಹೌದಾ ಸರ್?
ನಮ್ DSP ಅವರು ಹಂಗೆ ಇದ್ ಮಾಡ್ಬಿಡ್ತಾರ ಅವರು.
ಹೌದಾ ಸರ್?
ನಾವ್ ಹೇಳ್ತಾರೆ ಕೇಸ್ ಹಾಕಲ್ಲ, ಇಟ್ಕೊ ಬರಲ್ಲ, ಮಾಡಲ್ಲ ಅಂತ.
ಇಲ್ಲಿ ಇವಾಗ ಮಂತ್ಲಿ ನಿಮ್ಮ ಹತ್ರ ಮಾತಾಡೋದು ಸಾಕಾ ಸರ್?
ಅಲ್ಲ, ಅವರೇ ಅದಕ್ಕೆ ಬೇರೆಯವ್ರು ಅವರೇ ಸ್ಟೆಪ್ಗಳಿದಾರೆ.
ಹಾಂ, ಅದೇ ಇವಾಗ ಮಂತ್ಲಿ ಮಾತಾಡ್ಬಿಡ್ತೀನಿ ಬಿಡಿ ಸರ್, ನಮಗೆ ಇನ್ನೊಂದು 30 ಲೋಡ್ ಬೇಕಾಯ್ತದೆ.
ಹ್ಮ್. ಹಾ, ಮತ್ತೆ ಅದ್ ಮಾತಾಡ್ಬಿಡಿ, ಒಳ್ಳೆ ಕೆಲ್ಸ. ಬನ್ನಿ ದೊಡ್ಡಿಗೆ
ಯಾವಾಗ ಬರಲಿ ಸರ್?
ಬನ್ನಿ, ಯಾವಾಗ್ಲಾದ್ರು ಬನ್ನಿ ನೀವು. ಅಲ್ಲೇ ಇರ್ತೀವಿ, ಸ್ಟೇಷನ್ ಅಲ್ಲೇ ಇರ್ತೀವಿ.
ಹಾಂ, ಅಲ್ಲ, ಬೆಳಿಗ್ಗೆ ಬರಲಾ ಸರ್?
ಬೆಳಗ್ಗೆ ಬನ್ನಿ, ಒಂದು 9 10 ಗಂಟೆ, 10, 10:30 ಹಂಗೆ.
10, 10:30ಗೆ ಸರ್?
ಹಾ.
ಸರಿ ಸರ್. ನಿಮ್ಮ ಹೆಸರು ಸರ್? ರವಿ ಅವರಾ ಸರ್? ನಂಬರ್ ಹೇಳಿ ಸರ್ ನಿಮ್ದು ಹಂಗೆ.
ಹೌದೌದು, ಬನ್ನಿ ಅಲ್ಲಿ ಸ್ಟೇಷನ್ ಬನ್ನಿ, ನಾಳೆಗೆ ಭೇಟಿ ಐತೀನಿ ಅಲ್ಲೇ. ನಮ್ಮ ಇನ್ನೊಬ್ರು ಇದಾರೆ, ಅವ್ರನ್ನ ಭೇಟಿ ಮಾಡಿಸ್ತೀನಿ.
ಹಾಂ ಸರ್. ಹಾಂ, ಅಲ್ಲ, ನಂಬರ್ ಇದು ನಿಮ್ಮ ನಂಬರ್ಗೆ ನಾನು ಫೋನ್ ಮಾಡ್ಕೊ ಬರ್ಬೇಕಲ್ಲ ಸರ್?
ಅವ್ರದ್ದು ಎಲ್ಲ ಉಸ್ತುವಾರಿ. ನಾನು ಸ್ಟೇಷನ್ ಇರ್ತೀನಿ, ಎಲ್ಲೂ ಹೋಗಲ್ಲ ನಾನು. ಸ್ಟೇಷನ್ ಇಲ್ಲ, ಸರ್ಕಲ್.
ನಂಬರ್ ಹೇಳಿ ಸರ್, ಬರ್ತೀನಿ ನಾನು ನಂಬರ್ ಫೋನ್ ಮಾಡಿ.
ನಾನು ಗೊತ್ತು ಗಾಡಿ ಗೊತ್ತಲ್ಲ, ಬನ್ನಿ ಅಂತ ಟೆನ್ಷನ್ ತಗೋಡಿ.
<laughs> ಸರಿ ಸರ್, ಆಯಿತು.
ನೀವು ಸರ್ಕಲ್ ಬಂದ್ರೆ ಸಾಕು, ಅಲ್ಗೂರ್ಗ್ ಹೋಗ್ತಾರಲ್ಲ, ಸರ್ಕಲ್ ಬಂದ್ರೆ ನೀವ್ ಅಲ್ಲಿಗೆ ಬಂದ್ರೆ ಸಾಕು, ಚೌಕಿ ಇದೆಯಲ್ಲ ಅಲ್ಲಿಗೆ ಅಲ್ಲೇ ಇರ್ತೀನಿ ನಾನು, ಎಲ್ಲೂ ಹೋಗಲ್ಲ.
ಹಾಂ, ಹೌದಾ ಸರ್?
ಪೊಲೀಸ್ ಚೌಕಿ ಇದೆ ಅಲ್ಲೇ.
ನಿಮ್ಮ ಹೆಸ್ರು ಏನು ಸರ್? ನಿಮ್ಮ ಹೆಸ್ರು ಹೇಳಿ.
ರವಿ ಅನ್ಬಿಟ್ಟು.
ರವಿ ಸರ್, ಸರಿ ಸರ್, ಆಯಿತು.
ಹ್ಮ್ ಹ್ಮ್.
ಬೆಳಿಗ್ಗೆ ಬರ್ತೀನಿ ಬಿಡಿ ಸರ್ ಹಂಗಾರೆ ನಾನು.
ಬನ್ನಿ ಹೇಳಿ ಅವ್ರಿಗೆ.
ಅದೇ ಅವನ ಹತ್ರ ಅಮೌಂಟ್ ಇಲ್ಲ ಸರ್, ಕೊಟ್ಟು ಕಳಿಸ್ತೀನಿ. ಮಾಮೂಲಿ ಕಳಿಸಿ ಬೇಕಾದ್ರೆ ಬೆಳಿಗ್ಗೆ ಮಂತ್ಲಿ ಮಂತ್ಲಿ ಮಾತಾಡ್ತೀನಿ ಸರ್ ಬಂದು.
ಸರಿ ಸರಿ ಆಯ್ತು.
ಹಾಂ,
ಅಣ್ಣ
ಮಂತ್ಲಿ ಮಾತಾಡ್ತೀನಿ ಹೋಗಿ ಅವ್ರಿಗೆ. ನೀ ಬಂದ್ಬಿಡಪ್ಪ ನೀನು.
ಸರಿ.
ನಾವು ಹೇಳ್ಬಾರ್ದು ಮಳವಳ್ಳಿ ಅಂತ.
ಹಾ,
ಹಲೋ.
ತಗೊಳ್ಳಿ ಸರ್, ನಾಳೆ ಮಂತ್ಲಿ ಮಾತಾಡಿದ್ರಂತೆ ತಗೊಳ್ಳಿ ಸರ್. ಸರಿ ಅಣ್ಣ, ಆಯ್ತು.
ನಮ್ದು ಕಮ್ಮಿ ಇದೆ ಸರ್, ನಮ್ದೇನು ಅಂತ ಇದು ಮಾಡ್ಬೇಡಿ ಚೂರು, ಅದೇನು ಹೇಳಿ ಸರ್ ಮಾಡ್ಬಿಟ್ಟು.
ಹಾ. ಇಲ್ಲ, ಅದಕ್ಕೆ ನಾನು ನಿಮ್ಗೆ ಫಿಕ್ಸ್ ಪಾಪ ಫೋರ್ಸ್ ಮಾಡಲ್ಲ, ಅದಕ್ಕೆ ಹೇಳಿದ್ದು. ಇನ್ನೊಂದು ತಿಂಗಳು ಹೊಡ್ಕೋತೀರಾ ಕೆಲಸ ಮುಗಿಯೋ ತನಕ?
ಹ್ಞೂ ಸರ್, ಇನ್ನೊಂದು ತಿಂಗಳು ಹೊಡಿತಾರೆ ಸರ್. ಒಂದು 6 ಲೋಡ್, ಇನ್ನೇನು 4 ಲೋಡ್ ಬರ್ಬೋದು ಸರ್ ಅಷ್ಟೇ. ಇನ್ನು 4 ಲೋಡ್ ಬರ್ಬೋದು. ಆಮೇಲೆ ಏನಾರ ಬೇಕು ಅಂದ್ರೆ ಮಾತ್ರ ಕೈ ಹಾಕೋದು ಸರ್, ಇಲ್ಲ ಇಲ್ಲ ನಮ್ಗೇನು. ಟಿಪ್ಪರ್ದೆಲ್ಲ ಮಹೇಶ್ ಅಂತ ಸರ್.
ಓಕೆ, ಅವ್ರದೆಲ್ಲ ಟಿಪ್ಪರ್ ಎಲ್ಲ ಈ ತಿಂಗಳದ್ದು ಅಡ್ವಾನ್ಸ್ ಇದು ಮಾಡ್ಕೊಬಿಟ್ಟು ನೀವು ಬಾಕಿ ಹೊಡ್ಕೊಂಡೋಗಿ, ಏನ್ ತೊಂದ್ರೆ ಇಲ್ಲ. ಇಲ್ಲ ಕೊಡ್ತೀನಿ ಅಂದ್ರೆ ಕ್ಲಿಯರ್ ಮಾಡ್ಕೊಬಿಟ್ಟು ನಿಮ್ ಪಾಡಿಗೆ ನೀವು ಹೊಡ್ಕೊಳ್ಳಿ ತಿಂಗಳೆಲ್ಲ.
ಹಾಂ ಹಾಂ ಸರ್.
ಏನ್ ಸಮಸ್ಯೆ ಇಲ್ಲ, ನಾವೇನು ಯಾರು ಇದು ಮಾಡಕ್ ಹೋಗಲ್ಲ.
ಹಾಂ,
ಅವ್ರದ್ದು 112 ಅವ್ರದ್ದು ಬಿಡಿ, ಅವ್ರು 100 ರೂಪಾಯಿ ಇದು ಮಾಡ್ತಾರೆ. ಅವ್ರು ಇನ್ನು ಅದ್ ಬಿಟ್ರೆ ಯಾರು ನಮ್ಮವ್ರು ಯಾರು ಇದು ಮಾಡಲ್ಲ. ಹೇಳಿದ್ನಲ್ಲ ಸರ್, ರವಿ ಕಡೆಯವರು ಅಂದ್ರೆ ಯಾರ ಪಾಪ ಯಾರು ಇದು ಮಾಡಲ್ಲ.
ನಾನು ಹೇಳ್ಬಿಡ್ತೀನಿ ಸರ್ ಅದೇನು. ಹಾಂ, ನಿಮ್ಗೆ ಒಳ್ಳೆ ಬೆಲೆ ಇದೆ ಅನ್ನಿ.
ಹಂಗೇನಿಲ್ಲ, ಎಲ್ಲ ಟಾಸ್ಕ್ ಅಲ್ವರ ಸಾಹೇಬ್ರುಗಳ ಕೆಲ್ಸಗಳು.
ಹ್ಞೂ
ಈಗ ಹೇಳದ್ನಲ್ಲ, ಈಗ ಗಾಡಿದನ್ನ ಅವ್ರು ಕೇಳಕ್ಕಾಗಲ್ಲ ಸಾಹೇಬ್ರ. ನಿಂಗೆ ಹೇಳ್ಬೇಕಾ, ನಿನ್ ಮಾಡ್ಕೊಳ್ಳೋದು ಅಂತ ಅಂತಾರೆ. <laughs> ಸರಿ ಸರ್, ಹಂಗೆ ಎಲ್ಲ ಹೇಳ್ಬೇಕಾ ನಾನು ಅಂತ.
ಹ್ಞೂ ಹ್ಞೂ. ಯಾರು ಸರ್ ಇನ್ಸ್ಪೆಕ್ಟರ್ ಇವಾಗ?
ಆನಂದ್ ಅನ್ಬಿಟ್ಟು
ಆನಂದ್. ಹೆಂಗ ಸರ್ ಪಾರ್ಟಿ? ಒಳ್ಳೆ ಪಾರ್ಟಿ. ಅವ್ರಿಗೂ ಏನಾರ ಹೋಯ್ತದ? ಏನೂ ಇಲ್ಲ,
ಎಲ್ಲ ಮಾಮೂಲಿ,
ಅವ್ರಿಗೂ ಹೋಯ್ತದ ಏನಿಲ್ಲ. ಏನ್ ಸರ್ ಅವರು
ಎಲ್ಲಾ ಕಡೆ ಗೊತ್ತಿರೋದೇ ನಿಮ್ಗೆ. ಮಳವಳ್ಳಿ ಎಲ್ಲ ಆಫೀಸರ್ಗಳ ಮಾಮೂಲಿ.
ನಾವು ಹೋಗೋದಿಲ್ಲ ಸರ್ ಮಳವಳ್ಳಿ, ನಾವು ಅಷ್ಟೊಂದು ಕಾಣಿಸ್ಕೋದಿಲ್ಲ ಎಲ್ಲುವೆ.
ನಮ್ಮ ಇವನು
ಯಾರು ಸರ್ ಮಳವಳ್ಳಿ
ನಮ್ಮ ಮುಸ್ಲಿಮು ಮರಳು,
ಸರ್?
ಅವನೆಂತನಪ್ಪ ನಮ್ಮ ಅವನ ಹೆಸರು ಮರ್ತೋಗ್ಬಿಡ್ತು. ಗಂಗಾ ಹೊಡಿತಾನೆ ನಿಮ್ಮ ಇದ್ರನ್ನು ಮರಳ ಗಂಗಾ ಮರಳು ಹೊಸ ಹೊಡಿತಿದ್ನ ಕೇಳಿ ನನ್ನ ಬಗ್ಗೆ ಹೇಳ್ತಾನೆ ಮಳವಳ್ಳಿಲಿದ್ದಾಗ.
ಸರ್ ಹಾಂ ಸರ್. ಹಾಂ, ನಂಗೆ ಗೊತ್ತಿಲ್ಲ ಸರ್ ಗಂಗಾ ಅಂದ್ರೆ ಇಲ್ಲ ಸರ್.
ಎಣ್ಣೆ ಹೆಸರು ಅದೇನು ಒಬ್ರಿಬ್ರಲ್ಲ, ನಮ್ ಸುತ್ತಮುತ್ತ ಮರಳದು.
ಹ್ಞೂ, ಈ ಮುಳ್ಳು ಮುಳ್ಳು ಮಂತ್ಲಿ
ಎಲ್ಲ ಮಂತ್ಲಿಗಳೇ, ಮರಳೆಲ್ಲ ಮಂತ್ಲಿನೇ.
ಏನ್ ಸರ್ ಜೊತೆಗೆ ನಮಗೂ ಮುಳ್ಳು ಬೇಕು ಮನೆ.
ಕಲ್ಲೆಲ್ಲ ಕೊಳ್ಳೆಗಾಲದೆಲ್ಲ ಕಲ್ಲು ಕಲ್ಲು ಹೊಡಿ ಮರಳಿಗೆ ಅಲ್ಲೇ ಅವನ್ನೇ ಇಟ್ಕೊಳ್ಳಿ, ಮುಸ್ಲಿಂ ಅವನಲ್ಲ. ಅವನ ಹೆಸರು
ಯಾರು ಸರ್?
ಅವನ ಹೆಸರು ಏನು ಮತ್ಕೊಂಡಲ್ಲ, ಗೋಸು.
ಗೌಸ ಅಂತ ಸರ್.
ಏಯ್ ಗೋಸು ಹೊಡ್ದಾನ ಅವನು.
ಎಲ್ಲಿ ಸರ್ ಅವ್ರು ಬರೋದು?
ಕೊಳ್ಳೆಗಾಲಕ್ಕೂ ಮಂತ್ಲಿ ಕೊಡ್ತಾನೆ, ಮಳವಳ್ಳಿಗೂ ಮಂತ್ಲಿ ಕೊಡ್ತಾನೆ, ಅವನು SP ಗೆ ಕೊಡ್ತಾನೆ ಮಂತ್ಲಿ.
ಮಳವಳ್ಳಿಗೂ. ಹೌದಾ?
ಈಗ ಕೊಳ್ಳೇಗಾಲದಿಂದ ತಮಿಳ್ನಾಡಿನ ಇದು ಕೊಳ್ಳೇಗಾಲದಿಂದ ಲಾರಿ ಬರ್ತಿತ್ತು, ಫುಲ್ಲು ದೊಡ್ಡ ಲೋಡು, ಇದಕ್ಕಿಂತ ದೊಡ್ಡದು.
ಹಾಂ ಹಾಂ
ಬಾಡಿ ಕಟ್ಸ್ಬಿಟ್ಟು ಅವ್ನ ಹಿಂದಿಗೆ ಬೊಂಬು ಫುಲ್ಲು ಹೆವಿ ಲೋಡು, 10 wheel 10 wheel 12 wheel ಇರ್ಬೇಕದು.
ಹಾಂ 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 ಸರ್.
ಫುಲ್ ಅದೇ ಮಂತ್ಲಿನೇ ಇತ್ತು.
ಹಾಂ,
ಬಂದಾಗ ಸೀದಾ ಇಲ್ಲ 500 ಲೋಡ್ ಆಯ್ತಿದ್ದ
ಲಾರಿಯವರ ಸರ್?
ಲಾರಿ, ದೊಡ್ಡ ಲಾರಿ.
ಅಯ್ಯೋ, ಅಂಥವ್ರು ಸಿಕ್ಬಿಟ್ಟಿದ್ರೆ ನಾನು ಇಂಥವ್.
ಅಯ್ಯೋ ಹೆವಿ ದೊಡ್ಡ ಲಾರಿ ಅದು.
ಅಯ್ಯೋ, ಇವ್ರ ಕಾಲ್ ಕಟ್ಬೇಕು ಸರ್, ಅಡ್ವಾನ್ಸ್ ಕೊಟ್ಟವ್ರೆ. ಅಯ್ಯೋ, ಇವ್ರು ಯಾಕೆ ಕೇಳಿ
ಅದು ಡೈಲಿ ವಾರಕ್ಕೆ 2 ಟ್ರಿಪ್ 3 ಟ್ರಿಪ್ ಹೊಡೆಯೋರು, 2 ಟ್ರಿಪ್ 3 ಟ್ರಿಪ್ಪು.
ಮಾತ್ರ ಬೆಳಗಾನ ಮನಿ ಕತ್ತಾರ ಸರ್ ನಾನು ಹೇಳ್ದಂಗೆ ಸರ್. ಹಾಂ ಹ್ಞೂ,
ಎಲ್ಲಿಂದ ಆ ಲೈಟ್ ಕಂಬದ ಗಂಟ, ಈ ಲೈಟ್ ಕಂಬ ಮಲಗ್ಸವ್ರಲ್ಲ ಅಲ್ಲಿ ತನಕ ಲೋಡು, ಹೆವಿ ಲೋಡ್ ಹಾಕೋ ಹೋಯ್ತಿದ್ರು.
ಇಲ್ಲ ನೀವು ಅಲ್ಲಿ ATM ಅಲ್ಲಿ ಡ್ರಾ ಮಾಡ್ಕೊಂಬಿಡ್ಲ ಸರ್.
ಆಯ್ತು, ಮಾಡ್ಕೊ ಬಂದ್ಬಿಟ್ಟು ಅದೇನು ಇದು ಮಾಡ್ಕೊಂಡು ಒಂದು ತಿಂಗ್ಳದ್ದು ಇದು ಮಾಡ್ಕೊಂಡು ಹೋಗಿ ಪಾಪ.
ಹಾಂ
ಆಮೇಲೆ ನೆಕ್ಸ್ಟ್ ಬರೋ ತಿಂಗ್ಳಿಗೆ ಅದೇನು ನೋಡೋಣ.
ಹಾಂ
ಇನ್ನೇನು ಇವತ್ತು 27 ಆಯ್ತಲ್ವರ, ಇನ್ನೊಂದು 3 ದಿನ ಆಯ್ತು.
ಹಾಂ ಸರ್.
ತಿಂಗ್ಳದ್ದು ಹಂಗೆ ಇದು ಮಾಡ್ಬಿಟ್ಟು ಬರೋ ತಿಂಗ್ಳದ್ದು ಇನ್ನು ನೆಕ್ಸ್ಟಿಗೆ ಹೊಡಿತೀನಿ ಅಂತಂದು ಒಂದು ಫೋನ್ ಹಾಕ್ಬಿಟ್ರೆ ಅದಂತ ಇದು ಮಾಡ್ಕೊಂಡು.
ಹಾಂ, ಒಂದು ನಿಮಿಷ ATM ಇಲ್ಲೇ ಇರ್ತೀರಾ ಸರ್?
ಆಯ್ತು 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 ಬನ್ನಿ. ಏ ಇಲ್ಲ, ಆಯ್ತು, ಏನು
ಸರ್ ಸರ್ ಮಹೇಶ್ ಅವ್ರ ನಂಬರ್ಗೆ ಹೇಳ್ಬಿಡಿ, ಯಾಕೆ ಅವ್ರೇನಾರು.
ಆಯ್ತು. ಇಲ್ಲ, ನಮ್ಮ ಹುಡುಗನೇ ಅವನು, ಹೇಳ್ತೀನಿ ಕೊಡ್ತೀನಿ.
ಇಲ್ಲೊಂದು ಟೀ ಕೊಡಿ. ಇರಿ ಇರಿ, ಬರ್ತಾರೆ ಇನ್ನು.
ಅವ್ರೇನ್ ಗೊತ್ತಿಲ್ಲ ಮನೇಲಿ ಅವರೆಲ್ಲ ಮಾಡ್ಬಿಟ್ಟಿದ್ದ ಅವನು. ಯಾಕೆ ಗೊತ್ತಾ, ಹಿಂಗೆ ನಮ್ಮ ಪೊಲೀಸ್ ಮಹೇಶ್ ಅವರೆಲ್ಲ ಅವರೇ ಹೇಳ್ಬಿಟ್ಟವ್ರೆ, ಹಿಂಗೆ ಹಿಡ್ದಾಗ ಕೊಡ್ದಾಗ ನಮಗೆ ಫೋನ್ ಹಾಕ್ಬೇಡಿ ಕಣಪ್ಪ ಅಂತ. ಅದಕ್ಕೇನು ಮಾಡ್ತಾರೆ ಅವ್ರು, ಮಡಗುದೇ ಇಲ್ಲ. ಅವ್ರು ಯಾರು ಅವ್ರ
ನಮಸ್ಕಾರ ನಾಗರಾಜ್ ಅವರೇ.
ಹಾಂ ಸರ್, ನಮಸ್ಕಾರ ಸರ್.
ಸರ್, ಏನೋ ಒಂದು ನನಗೊಂದು ಮಾಹಿತಿ ಬಂತು, KM ದೊಡ್ಡಿಲಿ ಯಾರೋ ಒಬ್ಬರು ಪೊಲೀಸವ್ರಿಗೆ ಏನೋ 500 ರೂಪಾಯಿ ಲಂಚ ಕೊಟ್ರಿ ಅಂತ ಒಂದು ಮಾಹಿತಿ ಬಂತು, ನಿಜನಾ ಸರ್ ಇದು?
ಹಾಂ ಸರ್. ಹ್ಞೂ ಹ್ಞೂ, ಹೌದು ಸರ್, ಹೌದು ಸರ್, ನಿಜ
ಸರ್, ಏನಕ್ಕೆ ಲಂಚ ಕೊಡೋದು ತಪ್ಪಲ್ವ ಸರ್?
ಸರ್. ತಪ್ಪಂತಲ್ಲ, ನಾವು ಅದನ್ನು ಲಂಚ ಕೊಟ್ಟು ಅದು ರೆಕಾರ್ಡ್ ಮಾಡ್ಕೊಬರೋಕ್ಕೆ ನಾವು ಹೋಗಿದ್ದು ಸರ್.
ಹ್ಞೂ.
ಅದನ್ನು ಸ್ಟಿಂಗ್ ಆಪ್ರೇಷನ್ ಮಾಡಿದ್ದೀವಿ ಸರ್.
ಓ, ಅಂದರೆ ಒಂದು ಸ್ಟಿಂಗ್ ಆಪ್ರೇಷನಾ?
ಅದನ್ನು
ನಿಮ್ಮ ಬಳಿ ಸಾಕ್ಷಿ ಆಧಾರ ಇದೆಯಾ?
ಸಾಕ್ಷಿ ಆಧಾರ ಎಲ್ಲ ಇದೆ ಸರ್, ವಿಡಿಯೋ ಇದೆ, ವಾಯ್ಸ್ ರೆಕಾರ್ಡ್ ಇದೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಸ್ಟೇಷನ್ ಹತ್ರ ಬನ್ನಿ ಅಂತಿರೋದೆ. ಆಮೇಲೆ ನಮ್ಮ ಡ್ರೈವರ್ನ ಅಡ್ಡಗಟ್ಟಿ ಅಡ್ಡಗಟ್ಟಿ ರೋಡಲ್ಲಿ ಬಂದು ಅವ್ರ ಸ್ಕೂಟ್ರ್ ತಗೊಂಬಂದು ಅಡ್ಡ ಹಾಕಿ ಕುರಿ ಕೋಳಿ ಯಾವುದೇ ಹೊಡೆದ್ರೂ ನನ್ನ ಜೂರಿಸ್ಡಿಕ್ಷನಲ್ಲಿ ನನಗೆ ಇಷ್ಟು ಮಂತ್ಲಿ ಮಾತಾಡ್ತಾರೆ ಬಂದು.
ಹ್ಞೂ ಹ್ಞೂ
ತಮಿಳಿನ ಗಾಡಿಗಳು, ತಮಿಳ್ನಾಡು ಗಾಡಿಗಳೆಲ್ಲ ಇಷ್ಟು ಕೊಡ್ತಾರೆ. ಕೋಳಿ ಕುರಿನ ಹೊಡೆಯೋದು ಅಫೆನ್ಸೆ ಅಂತ ಹೇಳ್ತಾರೆ ಸರ್ ಅವರು, ರವೀಶ್ ಅಂತೇಳಿ.
ಸರಿ, ಈ ವಿಚಾರವಾಗಿ ನೀವು ಮಂಡ್ಯ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಬಾಲದಂಡಿ ಅವ್ರಿಗೆ ಏನಾರ ಮಾಹಿತಿ ಕೊಟ್ಟಿದ್ದೀರಾ ಅದ್ರ?
ಹಾಂ ಹ್ಞೂ ಹ್ಞೂ ಹಾಂ ಮಾಹಿತಿ ಕೊಟ್ಟಿದ್ದೀನಿ ಸರ್ SP ಸಾಹೇಬ್ರಿಗೆ.
ಹ್ಞೂ
SP ಸಾಹೇಬರು ನಾವು ಕ್ರಮ ವಹಿಸ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದರೆ ವಾಯ್ಸ್ ರೆಕಾರ್ಡು ಮತ್ತು ವೀಡಿಯೋ ಮತ್ತು ನಮ್ಗೆ ಏನು ಆಡಿಯೋಗಳನ್ನ, ವಿಡಿಯೋ ಆಡಿಯೋಗಳನ್ನ ಏನು ಮಾಡಿದ್ದೀನಿ ಮತ್ತು ಲೆಟ್ರನ್ನೂ ಕೂಡ ಕೊಟ್ಟಿದ್ದೀನಿ ಅವ್ರಿಗೆ.
ಹ್ಞೂ ಹ್ಞೂ
ಈ ಥರ ಮೇಲಧಿಕಾರಿಗಳಿಗೂ ಒಂದು ಮಾತಲ್ಲಿ ಕೀಳಾಗಿ ಕಂಡಿದ್ದಾರೆ ಅಂತೇಳಿ ನಾನು ಮಾಹಿತಿನೂ ಕೂಡ ಕೊಟ್ಟಿದ್ದೀನಿ ಸರ್ ಅವ್ರು.
ನಾಗರಾಜ್ ಅವರೇ, ಲಂಚ ಇಸ್ಕೊಳ್ಳೋದೆಷ್ಟು ಅಪರಾಧನೋ ಕೊಡೋದು ಅಷ್ಟೇ ಅಪರಾಧ ಅಲ್ಲ ಸರ್.
ಹಾಂ ಸರ್. ಹ್ಞೂ ಹ್ಞೂ
ನಿಮ್ಮ ಡ್ರೈವರ್ಗಳು ಅಥವಾ ಆ ವಾಹನದ ಮಾಲೀಕರುಗಳು ಕೆಲವು ಸತಿ ಡ್ರೈವರ್ಗಳಾಗಿರ್ತಾರೆ, ಯಾಕೆ ಸರ್ ಅವ್ರಿಗೆ ಲಂಚ ಕೊಡಬೇಕು?
ಸರ್. ಹಾಂ ಹ್ಞೂ ಸರ್. ಸರ್, ಇದು ಏನಾಗಿದೆ ಅಂತಂದರೆ ಇವಾಗ ಒಂದು ಲೋಡ್ ಹೋಗುತ್ತೆ ಸರ್. ಇವಾಗ ಒಂದು ಟೊಮೊಟೊನೇ ತುಂಬ್ಕೊ ಹೋಗ್ತದೆ ಗಾಡಿ ನಮ್ಮದು ಅಂದ್ಕೊಳ್ಳಿ. ಇವಾಗ ಬೆಳಿಗ್ಗೆ ಹೋಗಲಿಲ್ಲ ಅಂತಂದರೆ ಬೆಂಗಳೂರಿಗೆ 4 ಗಂಟೆ ಮಾರ್ಕೆಟ್ ರೀಚ್ ಆಗ್ಬೇಕು ಸರ್. ಅದು 2 ಗಂಟೆಗೆ 3 ಗಂಟೆಗೆ ಬೆಳಗಾನ ಡ್ರೈವರ್ಗಳು ನಿದ್ದೆಗೆಟ್ಟಿ ಡೆಸ್ಟಿನೇಷನ್ನ ರೀಚ್ ಆಗೋಕೆ ಹೋಗ್ತಾ ಇರ್ತಾರೆ ಸರ್. ಅವಾಗ ಇವ್ರೇನು ಮಾಡ್ತಾರೆ, ಬಿಡಲ್ಲ, ಏ ನಿಲ್ಸಪ್ಪ ನೀನು ಹಂಗೆ ಹಿಂಗೆ ಅಂತಂದಾಗ ಅವ್ರಿಗೆ ಏನು ಮಾಡ್ತಾರೆ, ಕೈಯಲ್ಲಿ ಬಂದದನ್ನ ತಗೋಪ್ಪ ಅಂದ್ಬಿಟ್ಟು ಕೊಟ್ಬಿಟ್ಟು ಓಡೋಗೋ ಅಂತ ಮೂಮೆಂಟಲ್ಲಿ ಇರ್ತಾರೆ ಸರ್ ಡ್ರೈವರ್ಗಳು. ಆಮೇಲೆ ಇವಾಗ ನಾವೇನಾಗಿದೆ ಅಂತಂದರೆ ಓನರ್ಗಳು ಇವಾಗ ಗಾಡಿ ಮಡಗಿದ್ದೀವಿ ಸರ್, ಓನರ್ಗಳಷ್ಟೇ ಟ್ಯಾಕ್ಸ್ ಕಟ್ಟಬೇಕು, ಲೋನ್ ಕಟ್ಟಬೇಕು, ಇನ್ಸೂರೆನ್ಸ್ ಕಟ್ಟಬೇಕು, ಮತ್ತು ಟೋಲ್ ಕಟ್ಟಬೇಕು, ಮತ್ತು ಟೈರ್ ಹಾಕಬೇಕು, ಆಯಿಲ್ ಚೇಂಜು, ಇನ್ನೊಂದು ಮಗದೊಂದು ಎಲ್ಲ ಇರ್ತದೆ ಸರ್. ಅದರಲ್ಲೂ ಕೂಡ ಈಗ ಒಂದು ಕೂಳೆ ಜಾಸ್ತಿ ಆಗಿದೆ ಸರ್ ಇದರಲ್ಲಿ. ಆಮೇಲೆ ಈ ವಿಚಾರಗಳಿಗೆ ಏನಂತಂದರೆ ಇವಾಗ ಡ್ರೈವರ್ಗೆ ಎಷ್ಟಿರುತ್ತೆ ಸರ್ ಸಂಬಳ? ಏನು ಅಬ್ಬಬ್ಬ ಅಂತಾರೆ, ಬೆಳಗಾನ ಓಡಿಸೋರು 1,000 ರೂಪಾಯಿ ಕೊಡ್ತಾರೆ ಸರ್. ಈ ಬೆಳಗಾನ ಓಡಿಸಿ ಇವ್ರಿಗೂ ಇವಾಗ ಓನರ್ ಅಂತಾರೆ, ನೀನು ನನಗೆ ಹೇಳ್ದಾನೆ ಯಾಕೆ ಕೊಟ್ಟೆ ಅಂತ ಹೇಳ್ತಾರೆ. ಹೋಗ್ಲಿಲ್ಲ ಅಂದರೆ ನೀನು ಯಾಕೆ ಹೋಗಲಿಲ್ಲ ಅಂತ ಕೇಳ್ತಾರೆ ಓನರ್ಗಳು. ಇವಾಗ ಡ್ರೈವರ್ಗಳಿಗೂ ಕಷ್ಟ ಇರುತ್ತೆ ಸರ್. ಆಮೇಲೆ ಇನ್ನೊಂದು ಓನರ್ಗಳಿಗೂ ಕಷ್ಟ ಇರ್ತದೆ. ಅದರಲ್ಲಿ ಇವರು ಅದನ್ನೇ ಒಂದು ಅಡ್ವಾಂಟೇಜ್ ಅಂತ ತೊಗೊಂಡು ಇವ್ರು ಏನು ಮಾಡ್ತಾರೆ, ಬೇಕು ಅಂತಲೇ ಅಡ್ಡ ಹಾಕಿ ನನಗಿವಾಗ ಅವ್ರು ಕರೆ ಮಾಡ್ತಾರೆ ಸರ್. ಆ ಕಡೆಯಿಂದ ಬರುವಾಗ ಡ್ರೈವರ್ ಕೈಲಿ ಕರೆ ಮಾಡಿಸ್ತಾರೆ, ನೀನು ಮಾಡಪ್ಪ ನೀನು ನಿಮ್ಮ ಓನರ್ಗೆ ಅಂತೇಳಿ ಕರೆ ಮಾಡ್ತಾರೆ. ನನ್ನ ಮುಂದೆನೇ ಹೋಗಿ ಮಂತ್ಲಿ ಮಾತಾಡಿ ಬನ್ನಿ, ಮಂತ್ಲಿ ಮಾತಾಡಿ ಅಂದ್ಬಿಟ್ಟು 100 ರೂಪಾಯಿ ಕೊಡ್ತಾವನೆ ಅಂತ ಹೇಳ್ತಾರೆ ಸರ್. ನಿಮ್ಗೆ ಆಡಿಯೋಗೂ ಕೊಟ್ಟಿದ್ದೀನಿ ನಾನು ಇವಾಗ.
ಸರ್, ಈಗ ಈ ಸಮಸ್ಯೆಗೆ ನೀವು ಒಬ್ಬ ವಾಹನದ ಮಾಲೀಕರು ಮತ್ತು ಡ್ರೈವರು ಕೂಡ ಆಗಿರೋದ್ರಿಂದ ಇದಕ್ಕೆ ಈ ಸಮಸ್ಯೆಗೆ ಪರಿಷ್ಕಾರ ಏನು ಸರ್?
ಹಾಂ ಸರ್. ಹಾಂ ಹೌದು ಸರ್. ಸರ್, ಇದು ಪರಿಷ್ಕಾರ ಏನಂತಂದರೆ ಇವಾಗ ಇವರು ಗಾಡಿ ಓಡಾಡಲಿಕ್ಕೆ ತೊಂದರೆ ಕೊಡ್ದೋದ್ರೆ ಪೊಲೀಸ್ನವ್ರು ಏನೂ ತೊಂದರೆ ಇಲ್ಲ ಸರ್. 112ನವರು ಕೂಡ ಅಡ್ಡಾಕ್ತಾರೆ ಸರ್, 100 ರೂಪಾಯಿ ಕೊಡ್ದೇ ಬಿಡಲ್ಲ ಅವರು. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ ಇದನ್ನು ಹೋಗ್ಲಾಡಿಸ್ಬೇಕು ಸರ್. ಈ ಲಂಚ ಇವಾಗ ಯಾರ ಕಾಂಟ್ರಾಕ್ಟ್ಗಳು ಇನ್ನೊಂದು ಮತ್ತೊಂದು ಯಾವ್ದೇ ದುಡ್ಡು ಮಾಡಿರ್ತಾರೆ ಸರ್, ಯಾವುದೋ ಒಂದು ಫೇಕ್ ಕೆಲಸ ಮಾಡಿರ್ತಾರೆ, ದುಡ್ಡು ಕೊಟ್ಬಿಡ್ತಾರೆ ಸರ್. ವೆಹಿಕಲ್ನವ್ರು ಏನು ಫೇಕ್ ಕೆಲಸ ಮಾಡೋಕ್ಕಾದ್ದು ಸರ್? ಇವಾಗ ಟ್ರಾಫಿಕ್ ವೈಲೇಷನ್ ಮಾಡಿದ್ರು ಕೂಡ ಇವಾಗ ನಿಮಗೆ ಗೊತ್ತಿರುವಂಗೆ ವೈಲೇಷನ್ ಮಾಡಿದ್ರೆ ಮೆಸೇಜ್ ಬಂದ್ಬಿಡ್ತದೆ, ಇಷ್ಟು ದುಡ್ಡು ಕಟ್ಟಿ ಅಂತೇಳಿ. ಇವಾಗ ಇನ್ನೇನು ವೈಲೇಷನ್ ಮಾಡೋಕ್ಕಾಗಲ್ಲ, ಏನು ಓವರ್ ಟೆನೇಜು ಆಗ್ತಾ ಇಲ್ವಲ್ಲ ಸರ್. ಇವಾಗ ಹೈವೇಲಿ ಓವರ್ ಟೆನೇಜ್ ಹಾಕಿದ್ರು ಟೋಲಲ್ಲಿ ಬರುತ್ತೆ, ಇಲ್ಲ ಓವರ್ ಟೆನೇಜ್ ಹಾಕಿದ್ರೆ RTO ಬಂದು ನಿಂತಿರ್ತಾರೆ.
ಈ ಥರ ಎಲ್ಲ ಟ್ಯಾಕ್ಸ್ ಕಟ್ಟಿ, ಗಾಡಿ ಮೇಂಟೈನ್ ಮಾಡಿ, ಟೈರ್ ಹಾಕಿ, ಡ್ರೈವರ್ಗಳು ಕೊಟ್ಟು ಎಲ್ಲ ಸಾಗಾಣಿಕೆ ಇವ್ರಿಗೂ ಮಂತ್ಲಿ ಕೊಡಬೇಕು ಅಂದರೆ ಹೆಂಗೆ ಕೊಡೋದು ಸರ್ ನಾವು?
ಹಂಗಾರೆ ಈ ದೇಶದಲ್ಲಿ ಬದುಕಬೇಕು ಅಂತಂದರೆ ನಾವು ಎಲ್ಲರಿಗೂ ಕೊಟ್ಕೊಂಡೇ ಬದುಕಬೇಕಾ?
ಹೌದು ಸರ್, ಕೊಟ್ಕೊಂಡೇ ಬದುಕಬೇಕು, ಆ ಥರ ಆಗೋಗಿದೆಯಲ್ಲ ಸರ್ ಇವಾಗ. ಈ ಥರ ಪರಿಸ್ಥಿತಿನೇ SP ಸಾಹೇಬ್ರಿಗೂ ಕೂಡ ನಾ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಮತ್ತು ವಾಟ್ಸಪ್ಪಲ್ಲೆಲ್ಲ ಕೂಡ ಲೆಟ್ರು ಕೂಡ ಮಾಡಿ ಕಳಿಸಿದ್ದೀನಿ ಅವ್ರಿಗೆ. ಇವತ್ತು ಪೋಸ್ಟು ಕೂಡ ಮಾಡ್ತೀನಿ ಸರ್ ಇವತ್ತು.
ಓಕೆ ಸರ್, ಧನ್ಯವಾದ.